ಶುಭೋದಯ, ಗುಡ್ ಮಾರ್ನಿಂಗ್, ಅಸ್ಸಲಾಂ ಅಲೈಕುಂ. ನಾನು ನಿಮ್ಮೆಲ್ಲರಿಗೂ ಸ್ನೇಹಿತ Vaastu Harish. Aksha Tatwa ಏನಿದು? Aksha Tatwa ಮೊದಲನೇದಾಗಿ ನಾನು ಈ ಹೆಸರಿನ ಬಗ್ಗೆ ನಿಮಗೆ ತಿಳ್ಕೊಳ್ಬೇಕಾಗತ್ತೆ. Aksha Tatwa ಅಂತಂದ್ರೆ ಪ್ರಿನ್ಸಿಪಲ್ಸ್ ಆಫ್ ಇನ್ಫಿನಿಟಿ, ಅಂದರೆ ಅನಂತ ಶಕ್ತಿಯ ನಿಯಮಗಳು. ಅನಂತ ಶಕ್ತಿ ಅಂತಂದ್ರೆ ಏನು? ಅನಂತ ಶಕ್ತಿ ಎಲ್ಲಿಂದ ಬರುತ್ತೆ? ಇದಕ್ಕೆ ಆದಿ ಇದೆಯಾ, ಅಂತ್ಯ ಇದೆಯಾ, ಮೂಲ ಯಾವುದು, ಅಂತ್ಯ ಯಾವುದು? ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡುವಂತ ಕಾರ್ಯಕ್ರಮ Aksha Tatwa. ಇದರಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟ ಹಾಗೆ ಇರುತ್ತೆ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇರುತ್ತೆ, ಸಂಖ್ಯಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇರುತ್ತೆ, ಮತ್ತೆ ಪ್ರತಿಯೊಬ್ಬ ವ್ಯಕ್ತಿಯ ಪ್ರಭಾವಲಯ, ಬಾಡಿ ಆರಾ ಅಂತ ಏನ್ ಹೇಳ್ತೀವಿ ಅದ್ರ ಬಗ್ಗೆ ಸಂಬಂಧಪಟ್ಟ ಹಾಗೆ ಇರುತ್ತೆ. ಯಾಕೆಂದ್ರೆ ವಾಸ್ತುಶಾಸ್ತ್ರ ಆಗಬಹುದು, ಜ್ಯೋತಿಷ್ಯ ಶಾಸ್ತ್ರ ಆಗ್ಬೋದು, ಸಂಖ್ಯಾಶಾಸ್ತ್ರ ಆಗಬಹುದು, ಬೇರೆ ಯಾವುದೇ ನಾಡಿ ಜ್ಯೋತಿಷ್ಯ, ನಾಡಿಶಾಸ್ತ್ರ ಇವುಗಳ ಒಂದು ಔಟ್ಪುಟ್ ಅಂದ್ರೆ ಔಟ್ಕಮ್ ಅಂತ ಏನಂತೀವಿ ಅಂದ್ರೆ ಪೂರ್ಣ ಫಲ, ಅದು ಕೆಲಸ ಮಾಡೋದು ಯಾವುದೇ ವ್ಯಕ್ತಿಯ ಒಂದು ದೇಹದ ಪ್ರಭಾವಲಯದ ಮೇಲೇನೆ. ಅದು ಅವರ ಚಟುವಟಿಕೆಗಳ ಮೇಲೂ, ಆರೋಗ್ಯದ ಮೇಲೂ, ಹಣಕಾಸಿನ ವ್ಯವಸ್ಥೆಯ ಮೇಲೂ, ಎಲ್ಲದರ ಮೇಲೂ ಪರಿಣಾಮ ಬೀರುತ್ತೆ. ಕೆಲವೊಂದು ಸಣ್ಣ ಬದಲಾವಣೆಗಳನ್ನ ನಮ್ಮ ಜೀವನ ಶೈಲಿಯಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ಯಾವ ರೀತಿ ನಮ್ಮ ಒಂದು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಸಮಸ್ಯೆ ಆಗ್ಬೋದು, ವಾಸ್ತುವಿಗೆ ಸಂಬಂಧಪಟ್ಟ ಸಮಸ್ಯೆ ಆಗ್ಬೋದು, ಅಥವಾ ನ್ಯೂಮರಾಲಜಿಗೆ ಸಂಬಂಧಪಟ್ಟ ಸಮಸ್ಯೆ ಆಗ್ಬೋದು, ಸರಿ ಮಾಡ್ಕೊಬೋದು ಅನ್ನೋದನ್ನ ನಾನು ದಿನ ಬೆಳಗ್ಗೆ ಹೇಳ್ತಾ ಹೋಗ್ತೀನಿ. ವಾಸ್ತು ವಾಸ್ತು ಅನ್ನುವಂಥದ್ದು ಬ್ರಹ್ಮಲೋಕದ ಬಗ್ಗೆ ಈಗಾಗಲೇ ನೀವೆಲ್ಲರೂ ಕೇಳ್ಪಟ್ಟಿರ್ತೀರ. ಕೋಟ್ಯಾಂತರ ಜ್ಯೋತಿರ್ವರ್ಷಗಳಷ್ಟು ದೂರದಲ್ಲಿ ಇರ್ತಕ್ಕಂಥ ಒಂದು ಬ್ರಹ್ಮಲೋಕ. ನ್ಯೂಟ್ರಾನ್ಸ್ ಅಂತ ಹೇಳ್ತೀವಿ. ನ್ಯೂಟ್ರಾನ್ಸ್ ಅಂದ್ರೆ ಬ್ರಹ್ಮತತ್ವ, ಪ್ರೋಟಾನ್ಸ್ ಅಂತಂದ್ರೆ ವಿಷ್ಣು ತತ್ವ, ಎಲೆಕ್ಟ್ರಾನ್ಸ್ ಅಂದ್ರೆ ರುದ್ರ ತತ್ವ. ಸೊ ಈ ನ್ಯೂಟ್ರಾನ್ಸ್, ಪ್ರೋಟಾನ್ಸ್, ಎಲೆಕ್ಟ್ರಾನ್ಸ್ ಏನಿದೆಯಲ್ಲ ಇವುಗಳನ್ನೆಲ್ಲ ಒಳಗೊಂಡು ಬ್ರಹ್ಮಲೋಕದಿಂದ ಭೂಲೋಕವನ್ನ ಬಂದು ತಲುಪುವಂತಹ ಶಕ್ತಿ ಈ ವಾಸ್ತುವಿನಲ್ಲಿ ಇರುತ್ತೆ. ಇದು ಬರೀ ಒಂದು ಮನೆಯ ಚೌಕಟ್ಟಿಗಲ್ಲ, ಒಂದು ಕಚೇರಿಯ ಒಳಕ್ಕಲ್ಲ, ಇದು ವಿಶ್ವವ್ಯಾಪ್ತಿ, ಬ್ರಹ್ಮಾಂಡ ವ್ಯಾಪ್ತಿ, ಲೋಕವ್ಯಾಪ್ತಿ.
ಈ ಇತ್ತೀಚಿನ ದಿನಗಳಲ್ಲಿ ಬಹುಶಃ ನಾನು ಗಮನಿಸಿದ ಹಾಗೆ ವಾಸ್ತು ಅನ್ನೋ ಪದದ ಅರ್ಥನೇ ಬೇರೆ ಆಗ್ತಾ ಇದೆ. ಆ ಅರ್ಥ ಅನರ್ಥಕ್ಕೆ ದಾರಿ ಆಗ್ತಾ ಇದೆ. ಅವುಗಳನ್ನ ಅರ್ಥ ಮಾಡಿಕೊಂಡು ಅನರ್ಥಗಳಿಂದ ನೀವು ನಿಮ್ಮನ್ನ ನೀವು ಬದಲಾವಣೆ ಮಾಡ್ಕೊಳ್ಳಿ ಅನ್ನುವಂಥದ್ದು ನನ್ನ ಮೂಲ ಉದ್ದೇಶ. ವಾಸ್ತುವಿಗೆ ಸಂಬಂಧಪಟ್ಟ ಹಾಗೆ ಹೇಳ್ಬೇಕಂತಂದ್ರೆ, ಅದರ ಈ ಪುಸ್ತಕಗಳಲ್ಲಿ ಕೆಲವು ಹಿರಿಯರು, ಜ್ಞಾನಿಗಳು ವಾಸ್ತುವಿನ ಬಗ್ಗೆ ಬರೆದಿರುವಂಥವ್ರು, ಅಷ್ಟದಿಕ್ಕುಗಳು, ಅಷ್ಟದಿಕ್ಪಾಲಕರು, ಆಯಗಳು, ಮತ್ತೊಂದು ನಾರ್ತು, ಸೌತು, ಇವುಗಳನ್ನೆಲ್ಲ ಬರೆದಿರ್ತಾರೆ. ಇದು ಬೇಸಿಕ್ ಪ್ರಿನ್ಸಿಪಲ್ಸ್. ಆದರೆ ಇದರ ಮೇನ್ ಪ್ರಿನ್ಸಿಪಲ್ ಒಂದಿದೆ, ಅದು ನಾವು ಚೆನ್ನಾಗಿರ್ಬೇಕು, ನಮ್ಮ ಸುತ್ತಮುತ್ತಲೂ ಇರುವಂತಹ ಪ್ರಕೃತಿಯನ್ನು ನಾವು ಚೆನ್ನಾಗಿ ನೋಡ್ಕೊಬೇಕು ಮತ್ತೆ ಚೆನ್ನಾಗಿ ಇಟ್ಕೊಬೇಕು ಅನ್ನುವಂಥದ್ದು. ಸೃಷ್ಟಿ ಸಮತೋಲನೆ, ಇದು ವಾಸ್ತುವಿನ ಮೂಲ ತತ್ವ. ಬಹುಶಃ ನೀವು ಮಹಾಭಾರತದಲ್ಲಿ ಅಭಿಮನ್ಯುವಿನ ಕತೆ ಕೇಳಿರ್ತೀರ. ಶ್ರೀಕೃಷ್ಣ ಸುಭದ್ರೆನ ತವರು ಮನೆಗೆ ಕರ್ಕೊಂಡು ಹೋಗ್ಬೇಕಾರೆ ಸುಭದ್ರೆ ಹಿಂದ್ಗಡೆ ಕೂತಿರ್ತಾಳೆ. ಹೀಗೆ ಮಾತಾಡ್ತಾ ಚಕ್ರವ್ಯೂಹದ ಬಗ್ಗೆ ಒಂದು ಪ್ರಸ್ತಾವನೆ ಬರುತ್ತೆ ಇಬ್ಬರ ಮಧ್ಯೆನು. ಆ ಪ್ರಸ್ತಾವನೆ ಬಂದಾಗ ಶ್ರೀಕೃಷ್ಣ ಸುಭದ್ರೆಗೆ ಆ ಚಕ್ರವ್ಯೂಹ ಹೇಗಿರತ್ತೆ, ಅದನ್ನ ಯಾವ ರೀತಿ ನಾವು ಭೇದಿಸ್ಕೊಂಡು ಒಳಗೆ ಹೋಗ್ಬೇಕು, ಒಳಗಡೆ ಯಾವ್ಯಾವ ರೀತಿಯಾದಂಥ ತಂತ್ರಗಳಿರತ್ತೆ, ಆ ತಂತ್ರಗಳನ್ನ ನಾವು ಯಾವ ರೀತಿ ಭೇದಿಸ್ತಾ ಹೋಗ್ಬೇಕು ಅನ್ನುವಂಥ ಕೆಲವೊಂದು ಮುಖ್ಯವಾದ ವಿಚಾರಗಳನ್ನ ಶ್ರೀಕೃಷ್ಣ ತನ್ನ ದಿವ್ಯ ದೃಷ್ಟಿಯಿಂದ ನೋಡಿ ಹೇಳ್ತಾ ಇರ್ತಾನೆ. ಅಲ್ಲಿ ಸುಭದ್ರೆ ಹೂ ಅಂತ ಹೇಳ್ತಾ ಇರೋಳು ಸ್ವಲ್ಪ ಹೊತ್ತಿನ ನಂತರ ಕೃಷ್ಣ ತಿರುಗಿ ನೋಡಿದಾಗ ಸುಭದ್ರೆ ಗಾಢವಾದ ನಿದ್ರೆಯಲ್ಲಿರ್ತಾಳೆ. ಆದ್ರೂ ಹೂಂಕಾರ ಬರ್ತಾನೆ ಇರುತ್ತೆ. ಎಲ್ಲಿಂದ ಬರ್ತಾ ಇದೆ ಅಂತ ಕೃಷ್ಣ ನೋಡಿದ್ರೆ ಹೊಟ್ಟೆಯಲ್ಲಿರ್ತಕ್ಕಂಥ ಅಭಿಮನ್ಯು ಹೂಗುಡ್ತಾ ಇರ್ತಾನೆ ಅದಕ್ಕೆ. ಇದು ನಮಗೆ ಮಹಾಭಾರತದ ಪುರಾಣದ ಕತೆಗಳಲ್ಲಿ ಸಿಗತ್ತೆ. ಕೃಷ್ಣ ಏನ್ ಮಾಡ್ತಾನೆ, ಇಷ್ಟು ಬೇಗ ಈ ಮಗುಗೆ ಈ ಸತ್ಯಗಳು ಗೊತ್ತಾಗಬಾರ್ದು, ಅವನಿಗೆ ಮುಂದಿನ ಒಂದು ರಿಸಲ್ಟ್ ಏನ್ ಬರುತ್ತೆ ಅನ್ನುವಂಥದ್ದು ಗೊತ್ತಿದ್ದಿದ್ರಿಂದ ಅರ್ಜುನಾನೇ ಚಕ್ರವ್ಯೂಹವನ್ನ ಭೇದಿಸಬೇಕಾದಂತಹ ಒಂದು ವಿಧಿ ಇದ್ದಿದ್ರಿಂದ ಅದನ್ನ ಅದರಿಂದ ಹೊರಗಡೆ ಹೇಗ್ ಬರ್ಬೇಕು ಅನ್ನೋದನ್ನ ಹೇಳದಿರ ಅಲ್ಲಿಗೆ ನಿಲ್ಸ್ಬಿಡ್ತಾನೆ. ಬಹುಶಃ ಈಗ ನನಗ ಇತ್ತೀಚಿನ ದಿನಗಳಲ್ಲಿ ಅನ್ನಿಸ್ತಾ ಇರೋದು, ಬಹಳಷ್ಟು ಜನ ಈ ವಾಸ್ತು ಕಾರ್ಯಕ್ರಮ, ಜ್ಯೋತಿಷ್ಯದ ಕಾರ್ಯಕ್ರಮ ನೋಡ್ತಾ ಇರೋರ್ಗೆ ನೋಡಿ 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 ನಮಗೆ ವಾಸ್ತು ಗೊತ್ತು, ನಮಗೆ ಜ್ಯೋತಿಷ್ಯ ಗೊತ್ತು, ನಮಗೆ ಸಂಖ್ಯಾಶಾಸ್ತ್ರ ಗೊತ್ತು ಅಂತ ಅವ್ರಿಗೆ ಅವರೇ ಟ್ರೀಟ್ಮೆಂಟ್ ಕೊಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಅಭಿಮನ್ಯುವಿನ ಪರಿಸ್ಥಿತಿ ಚಕ್ರವ್ಯೂಹನ ಭೇದಿಸ್ಕೊಂಡು ಒಳಗೆ ಹೋದ್ಮೇಲೆ ಏನಾಯ್ತು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಸೊ ಆ ರೀತಿ ಯಾರು ಮಾಡ್ಕೊಳ್ಳದೆ ಇರ್ಲಿ ಅನ್ನುವಂಥದ್ದು ಸಹ ನನ್ನ ಮೂಲ ಉದ್ದೇಶ. ಇಲ್ಲಿ ನಾನು ಪರಿಹಾರಗಳನ್ನ ಹೇಳಕ್ ಮುಂಚೆ ಮತ್ತೆ ಸಮಸ್ಯೆಗಳಿಗೆ ಕಾರಣ ಏನು ಅಂತ ಹೇಳೋದಕ್ ಮುಂಚೆ ನಿಮಗೊಂದು ಒಂದು ಚಿಕ್ಕದಾಗಿ ಒಂದು ಕತೆ ಹೇಳ್ತೀನಿ. ಈ ಕತೆನ ನೀವೆಲ್ಲರೂ ಮನಸ್ಸಿನಲ್ಲಿ ಇಟ್ಕೊಂಡ್ರೆ ಏನಕ್ಕೋಸ್ಕರ ಪರಿಹಾರಗಳನ್ನ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ನಿಮಗೆ ಮನ್ಸಿಗೆ ಬರುತ್ತೆ.
ಹೀಗೆ ಒಂದು ಖಾಸಗಿ ವಾಹಿನಿ ಚಾನಲ್ ಅಲ್ಲಿ ಮಧ್ಯಾಹ್ನದೊತ್ತು ಒಬ್ಬರು ವೈದ್ಯರು ಡಾಕ್ಟರ್ ಕುತ್ಕೊಂಡು ಈ ನರ್ವ್ಸ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಬಗ್ಗೆ, ಮತ್ತೆ ಸ್ಕಿನ್ ಟೋನ್ ಬಗ್ಗೆ, ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ನಲ್ಲಿ ವ್ಯತ್ಯಾಸಗಳಾದಾಗ ಯಾವ ರೀತಿಯಾದಂತಹ ದೇಹದಲ್ಲಿ ಬದಲಾವಣೆಗಳಾಗತ್ತೆ ಅನ್ನುವಂಥದ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಆ ರೀತಿ ಹೇಳ್ತಾ ಇರ್ಬೇಕಾದ್ರೆ ಫೋನಿನ್ ಕಾರ್ಯಕ್ರಮ ಇರುತ್ತೆ. ಫೋನ್ ಮಾಡಿ ಅವ್ರ ಸಮಸ್ಯೆಗಳನ್ನ ಜನ ಕೇಳ್ಬೋದು, ಅದಕ್ಕೆ ಪರಿಹಾರನ ಡಾಕ್ಟ್ರು ಲೈವ್ ಅಲ್ಲೇನೆ ಸೂಚಿಸ್ತಾ ಇರ್ತಾರೆ. ಹೀಗೆ ಒಂದು ಫೋನ್ ಬರುತ್ತೆ, ಒಬ್ರು ಮುಸ್ಲಿಂ ಬಾಂಧವರೊಬ್ರು ಫೋನ್ ಮಾಡ್ತಾರೆ. ಅವರು ಒಂದು ಮಟನ್ ಅಂಗಡಿ ಇಟ್ಕೊಂಡಿರ್ತಾರೆ. ಫೋನ್ ಮಾಡಿ ಈ ರೀತಿ ಹೇಳ್ತಾನೆ, ಹೇಳಿ ನನ್ನ ಹೆಂಡತಿಗೆ ಎರಡು ಕಾಲುಗಳನ್ನು ನೀಲಿ ಬಣ್ಣಕ್ಕೆ ತಿರುಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ ಅಂತ ಹೇಳ್ತಾನೆ. ನೀಲಿ ಬಣ್ಣಕ್ಕೆ ತಿರುಗ್ತಾ ಇದೆಯಪ್ಪ, ಬಹುಶಃ ಅವರಿಗೆ ಬಾಡಿಯಲ್ಲಿ ಇರ್ತಕ್ಕಂಥ ಕೆಟ್ಟ ರಕ್ತ ಎಲ್ಲ ಬಂದು ಕಾಲಿನಲ್ಲಿ ನಿಂತಿರತ್ತೆ, ಹಾಗಾಗಿ ನೀಲಿ ಬಣ್ಣಕ್ಕೆ ತಿರುಗ್ತಾ ಇರತ್ತೆ. ನಾವು ಅದನ್ನ ಮೋಸ್ಟ್ಲಿ ಆಪರೇಷನ್ ಮಾಡಿ ಕಾಲುಗಳನ್ನ ತೆಗಿಬೇಕಾಗಬಹುದು, ಇಲ್ಲ ಅಂದ್ರೆ ಅವರಿಗೆ ಅದು ಬಾಡಿಗೆಲ್ಲ ವ್ಯಾಪಿಸಿ ಅವರಿಗೆ ಜೀವಕ್ಕೆ ತೊಂದರೆ ಆಗೋ ಸಾಧ್ಯತೆ ಇರತ್ತೆ ಅಂತ ಹೇಳ್ತಾನೆ. ಈತ ಏನ್ ಮಾಡ್ತಾನೆ, ಮಟನ್ ಅಂಗಡಿ ಮೊದ್ಲೇ ಕೈ ಕಾಲು ಕತ್ತರಿಸಿ ಅಭ್ಯಾಸ ಇರೋಂಥವನು, ತಾನೇ ಹೋಗಿ ಹೆಂಡತಿಗೆ ಮತ್ ಬರೋ ಔಷಧಿ ಕುಡಿಸ್ಬಿಟ್ಟು ಅವನೇ ಎರಡು ಕಾಲನ್ನು ಕತ್ತರಿಸ್ಬಿಟ್ಟು ಈ ಒಂದೂವರೆ ಲಕ್ಷ ಎರಡು ಲಕ್ಷ ಯಾಕೆ ನಾವು ಡಾಕ್ಟರ್ ಕೊಡ್ಬೇಕು, ಇದು ನನಗೆ ಗೊತ್ತಿರೋಂಥದ್ದಲ್ವಾ ಅಂತ ಮಾಡ್ಬಿಡ್ತಾನೆ. ಆಮೇಲೆ ಒಂದ್ ಎರಡು ಮೂರು ತಿಂಗಳಾಗತ್ತೆ, ಹೆಂಡತಿ ಒಂದ್ ಸ್ವಲ್ಪ ಸುಧಾರಿಸ್ಕೊಂತಾಳೆ, ಆರ್ಟಿಫಿಷಿಯಲ್ ಲೆಗ್ಸ್ ಹಾಕಿ ಒಂದು ಹದಿನೈದು ದಿನ ಆಚೆ ಓಡಾಡ್ತಾಳೆ. ಆರ್ಟಿಫಿಷಿಯಲ್ ಲೆಗ್ಸು ಸಹ ನೀಲಿ ಕಟ್ಟಕ್ ಸ್ಟಾರ್ಟ್ ಆಗತ್ತೆ. ಅವಾಗ ಗಾಬರಿ ಬಿದ್ದು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾನೆ. ಡಾಕ್ಟರ್ ಚೆಕ್ ಮಾಡಿ ಹೇಳ್ತಾರೆ, ಯಾರಪ್ಪ ಇದು ಕಾಲ್ ಕತ್ತರಿಸೋದಕ್ಕೆ ಹೇಳಿದ್ದು ನಿಮ್ಗೆ ಅಂದ್ರೆ, ನೀವೇ ಪರಿಹಾರ ಕೊಟ್ಟಿದ್ರಿ ಡಾಕ್ಟ್ರೇ ಲೈವ್ ಪ್ರೋಗ್ರಾಮ್ ಅಲ್ಲಿ ನಾನು ಫೋನ್ ಮಾಡಿ ಕೇಳಿದಾಗ ಅಂತ. ಚೆಕ್ ಮಾಡಿ ಕಟ್ ಮಾಡ್ಬೇಕು ಅಂತ ಹೇಳದ್ನ ಇಲ್ಲ ಕಟ್ ಮಾಡ್ಲೇಬೇಕು ಅಂತ ಹೇಳದ್ನ ಅಂತ ಕೇಳ್ತಾರೆ ಡಾಕ್ಟ್ರು. ಬಹುಶಃ ಕಟ್ ಮಾಡ್ಬೇಕಾಗ್ಬಹುದು ಅಂತ ಹೇಳಿದ್ರಿ, ಹಾಗಾಗಿ ನಾನೇ ನನಗದು ಮಟನ್ ಅಂಗಡಿ ಇರೋದ್ರಿಂದ ನನಗದು ಬರ್ತಾ ಇತ್ತು, ಯಾಕೆ ಕಷ್ಟದಲ್ಲಿದ್ದೀವಿ ತುಂಬಾ, ಹಾಗಾಗಿ ನಾನೇ ಕಟ್ ಮಾಡ್ಬಿಟ್ಟು ಟ್ರೀಟ್ಮೆಂಟ್ ಕೊಟ್ಬಿಟ್ಟೆ ಡಾಕ್ಟ್ರೇ ಅಂತ. ದಡ್ಡ, ನಿನ್ನ ಹೆಂಡತಿಗೆ ಕಾಲು ನೀಲಿ ಬಣ್ಣಕ್ಕೆ ತಿರುಗ್ತಾ ಇರೋದು, ಆಕೆ ಹಾಕೊಂಡಿರೋ ನೈಟ್ ಇದು ಕಲರ್ ಬಿಡ್ತಾ ಇರೋದಕ್ಕಪ್ಪ, ನೀನು ನೀನೇ ನಿರ್ಧಾರ ತಗೊಂಡು ಏನು ಕಟ್ ಮಾಡಿದೆ ಅಂತ ಬೈದ್ ಕಳಿಸ್ತಾರೆ. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ. ನಾವೇನೋ ಲೈವ್ ಅಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಲೈವ್ ಅಲ್ಲಿ ಅಥವಾ ಒಂದು ಕಾರ್ಯಕ್ರಮದಲ್ಲಿ ಪರಿಹಾರ ಹೇಳ್ತೀವಿ ಅಂತಂದ್ರೆ ಅದೇ ಅಲ್ಟಿಮೇಟ್ ಎಂಡ್ ಅನ್ನೋ ನಿರ್ಧಾರಕ್ಕೂ ನೀವು ಬರಬೇಡಿ, ಅದೇ ಪೂರ್ಣ ನಿರ್ಣಯ ಅನ್ನೋ ನಿರ್ಧಾರಕ್ಕೂ ನೀವು ಬರಬೇಡಿ. First opinion, second opinion, third opinion ತಗೊಳ್ಳಿ. ಆ ರೀತಿ ನಿಮ್ಗೇನಾದ್ರು ನಾನು ಕೊಟ್ಟಂತ ಪರಿಹಾರಗಳಲ್ಲಿ ಸಂದೇಹ ಇದ್ರೆ ನನ್ನ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೇನೇ ಡೌಟ್ ಇದ್ರೂ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಇನ್ನೂ ಮಾತಾಡೋದಕ್ಕೆ ಬಹಳಷ್ಟು ವಿಚಾರಗಳಿದೆ, ಮತ್ತೆ ಮುಂದಿನ ದಿನಗಳಲ್ಲಿ ಹೇಳ್ತಾ ಹೋಗ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.